ವಿದ್ಯಾರ್ಥಿಗಳಿಗೆ ಏನು ಇಷ್ಟಪಡ್ತೀರಾ?
ಪುಣ್ಯ ಮಾಡಿರಬೇಕು ಅನ್ನಬೇಕು. ನಮ್ಮದು ಸಂಘದ ಪರವಾಗಿ ಇಲ್ಲಿ ಇಂಥ ಒಳ್ಳೆ ಜಾಗದಲ್ಲಿ ಇಂಥ ಇದು ಕಟ್ಟಿ ಕಟ್ಟಡ ಕಟ್ಟಿ ಮಾಡಿರೋದು ಮಹನೀಯರಿಗೆಲ್ಲ ಅಭಿನಂದನೆಗಳು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ನೇಕಾರರ ಪರವಾಗಿ ನನಗೆ ತುಂಬ ಹೆಮ್ಮೆ ವಿಷಯ ಇದು. ಇಲ್ಲಿ ಜನಗಳು, ನಮ್ಮ ಸಮಾಜದ ಜನಗಳಿಗೆ ಅನುಕೂಲ ಆಗಲಿ, ಮಕ್ಕಳಿಗೆ, ದೂರದಿಂದ ಬಂದಿರೋ ಮಕ್ಕಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಇದನ್ನು ನಾವು ಮಾಡಿದ್ದೀವಿ. ಅಂದರೆ ನಮ್ಮದು ಒಂದು ಹಳ್ಳಿ ಸೇವೆ ಅನ್ನಬೇಕು, ಆದರೆ ನಮ್ಮದು ಹಿರಿಯರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಕೃತಜ್ಞತೆಗಳು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಕನಕ ಅಂತ. ಕರ್ನಾಟಕ ರಾಜ್ಯ ತೊಗಟುವೀರ ಸಂಘದಲ್ಲಿ ನಾನು ಡೈರೆಕ್ಟರ್.
ಇಲ್ಲಿ ಲೈಕ್ ಈ ಇದರಲ್ಲಿ ಇರೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಎಲ್ಲರಿಗೂ ಈ ಫೆಸಿಲಿಟೀಸ್ ಕೊಟ್ಟಿರೋ ಎಲ್ಲ ದೊಡ್ಡ ಮನುಷ್ಯರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಷ್ಟು ಫೆಸಿಲಿಟೀಸ್ ಇದೆ ಅಷ್ಟೆಲ್ಲ ಯೂಟಿಲೈಸ್ ಮಾಡಿಕೊಂಡು ಎಲ್ಲ ಲೈಕ್ ಇದು ಮಾಡೋದಕ್ಕೆ ಲೈಕ್ ಖುಷಿ ಆಗುತ್ತೆ ಇದೆಲ್ಲ ನೋಡೋದಕ್ಕೆ. Thank you.
ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಚಲನ ಅಂತ, ಶ್ರೀಮತಿ ಕನಕ ಅವರ ಮೊದಲನೇ ಮಗಳು.